ಎಲ್ರಿಗೂ ನಮಸ್ಕಾರ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಇವರು ನಮ್ಮ ಮಾವ ಬೆಳಗ್ಗೆ ಎಂಟು ಎಂಟೂವರೆಗೆಲ್ಲ ಅವರು ಟಿಫನ್ ಮಾಡ್ಕೊಂಡ್ಬಿಡ್ತಾರೆ. ನಾವು ಫಿಶ್ ಟ್ಯಾಂಕ್ ಇಟ್ಟಿದ್ವಲ್ಲ, ಅದ್ರಲ್ಲಿ ಒಂದು ಮೀನು ಸತ್ತೋಗಿದೆ. ಯಾಕೆ ಅಂತಂದ್ರೆ ಸ್ವಲ್ಪ ಫುಡ್ಡು ಜಾಸ್ತಿ ಹಾಕ್ಬಿಟ್ಟಿದ್ರು, ಹಾಗಾಗಿ ಆ ನೀರ್ ಕಲರು ಚೇಂಜ್ ಆಗ್ಬಿಟ್ಟಿತ್ತು. ನೀ ಫಿಶ್ ಏನೋ ಮೇಲ್ಗಡೆ ತೇಲ್ತಿತ್ತು ಅಂತ ಈ ಹುಡುಗ ಹೇಳ್ದ. ಹೋಗಿ ಚೆಕ್ ಮಾಡಿದ್ದಕ್ಕೆ ಅದು ಸತ್ತೋಗ್ಬಿಟ್ಟಿತ್ತು. ನೋಡಿ, ಯಾವುದೇ ಒಂದು ಜಾಸ್ತಿ ಆದ್ರೂ ತಡ್ಕೊಳಕ್ ಆಗಲ್ಲ, ಮನುಷ್ಯನೇ ಆಗಿರ್ಬೋದು ಪ್ರಾಣಿಗಳೇ ಆಗಿರ್ಬೋದು. ಹೆಚ್ಚು ಕಮ್ಮಿ ಯಾವುದು ಒಂಥರ ಹೆಚ್ಚು ಕಮ್ಮಿ ಅಂತಾರಲ್ಲ ಆ ರೀತಿ, ಯಾವ್ದು ಹೆಚ್ಚಾದ್ರೂ ಯಾವ್ದು ಕಮ್ಮಿ ಆದ್ರೂ ಜೀವಕ್ಕೆ ತಡ್ಕೊಳಕ್ ಆಗಲ್ಲ. ಹಂಗಾಗಿ ನೋಡಿ ಮಾಡಿ ಫುಡ್ ಹಾಕ್ಬೇಕಿತ್ತು, ಸ್ವಲ್ಪ ಜಾಸ್ತಿನೇ ಆಗೋಗ್ಬಿಟ್ಟಿತ್ತು ಫಿಶ್ಗೆ. ನಾವ್ ಇನ್ನೇನು ಹೊರಡೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ವಿ ಬುಧವಾರ. ಆ ಚಿನ್ನಿ ನಾನ್ ದಿಯಾ ಮನೇಲೆ ಇರ್ತೀನಿ ಅಂತ ಹಠ ಮಾಡ್ತಾ ಇದ್ಲು.
ಹಾಕೊಳಮ್ಮ, ಬಿಸಾಕ್ ಕೊಟ್ಬಿಡ್ಲಾ? ಯಾರಿಗಾನ ಕೊಟ್ಬಿಡ್ಲಾ? ಯಾರು ಕೊಡ್ಲಿ?
ಮನೆಗ್ ಬಂದ್ವಿ, ಅಮ್ಮ ಮನೆಗ್ ಬಂದ್ವಿ. ತುಂಬಾ ಹೊಟ್ಟೆ ಹಸಿತಿತ್ತು, ಅನ್ನ ಮಾಡ್ಕೊಂಡು ಸ್ವಲ್ಪ ಸಾರು ಅಲ್ಲಿಂದನೇ ತಂದಿದ್ವಿ, ಅದೇ ಪ್ರಿಪೇರ್ ಮಾಡ್ಕೊಂಡ್ವಿ. ಅದೇ ಸಾಕಾಗಿತ್ತು ನಮಗೆ, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ವಿ ಅಲ್ವಾ, ಅದಕ್ಕೋಸ್ಕರ. ಇದು ಗುರುವಾರದ ಬೆಳಗ್ಗೆ ವ್ಲಾಗು. ಆ ಬೆಳಗ್ಗೆನೆ ಸ್ವಲ್ಪ ಬೆಂಡೆಕಾಯಿ ಸಾಂಬಾರೆಲ್ಲ ಮಾಡ್ಕೊಂಡ್ಬಿಡೋಣ. ಆಮೇಲೆ ಟಿಫನ್ಗೂ ಇಟ್ಟಿದ್ದೆ ನಾನು ಆಲ್ರೆಡಿ, ಪಲಾವ್ಗೆ ಇಟ್ಟಿದ್ದೆ ನಾನು, ಬೆಂಡೆಕಾಯಿ ಸಾಂಬಾರ್ಗೆಲ್ಲ ಕಟ್ ಮಾಡ್ಕೊತಿದ್ದೆ. ಹಾಗೆ ಕೆಲವೊಂದು ಪ್ರಶ್ನೆಗಳು ಕೇಳಿದ್ದೀರಾ ನನಗೆ ಪಾಸ್ಟ್ ವಿಡಿಯೋದಲ್ಲಿ, ನಮ್ಮ ಅತ್ತೆ ಮನೆದು ನನ್ನ ಹಸ್ಬೆಂಡ್ ಮನೆದು ವಿಡಿಯೋಸ್ ಹಾಕಿದ್ನಲ್ಲ ನಾನು. ಸೊ ಸುಮಾರು ಜನ ರಿಪೀಟೆಡ್ ರಿಪೀಟೆಡ್ ಆಗಿ ಕ್ವಶನ್ಸ್ ಕೇಳಿದ್ದೀರಾ. ಸೊ ಹಂಗಾಗಿ ನಾನು ಇದರಲ್ಲೇ ಎಷ್ಟಾಗುತ್ತೋ ಅಷ್ಟು ಆನ್ಸರ್ ಮಾಡ್ಬಿಡ್ತೀನಿ ನಿಮಗೆ. ತುಂಬಾ ಜನಕ್ಕೆ ನಾನು ರಿಪ್ಲೈ ಮಾಡಿದೆ, ಅಂದರೆ ತುಂಬಾನೇ ನಂಗೆ ಅದೇ ರಿಪೀಟೆಡ್ ಆಗಿ ಕ್ವಶನ್ಸ್ ಬರ್ತಾ ಇದೆ. ಅದಕ್ಕೋಸ್ಕರ ನನಗೆ ಕೆಲವರು ನಿಮ್ಮದು ಓನ್ ಹೌಸಾ ರೆಂಟೆಡ್ ಹೌಸಾ ಹಸ್ಬೆಂಡ್ ಮನೆ ಅಂತ ಕೇಳಿದ್ದೀರಾ. ನಮ್ಮದು ಓನ್ ಹೌಸ್ ಅದು. ಆಮೇಲೆ ಯಾರ್ಯಾರು ಇದ್ದೀರಾ ಮನೇಲಿ ಅಂತೆಲ್ಲ ಕೇಳಿದ್ದೀರಾ. ನಮ್ಮ ಅತ್ತೆ, ಮಾವ, ನಾನು, ಮಕ್ಕಳು, ಹಸ್ಬೆಂಡು. ನೆಕ್ಸ್ಟು ನಿಮ್ಮ ಹಸ್ಬೆಂಡಿಗೆ ಎಷ್ಟು ಜನ ಅಕ್ಕ ತಂಗಿರು, ಅಣ್ಣ ತಮ್ಮ, ಎಷ್ಟು ಜನ ಮಕ್ಕಳು ಅಂತೆಲ್ಲ ಪ್ರಶ್ನೆ ಕೇಳಿದ್ದೀರಾ. ನನಗೆ ಸುಮಾರು ಜನ ನಂಗೆ ಇದೇ ಪ್ರಶ್ನೆ ಸುಮಾರು ಸಲ ಕೇಳಿದ್ದೀರಾ. ಆ ನಮ್ಮ ಹಸ್ಬೆಂಡ್ ಒಬ್ಬರೇ, ಮತ್ತೆ ಒಬ್ರು ಮಗಳಿದ್ದಾರೆ. ಕುಕ್ಕರ್ ಅಷ್ಟೊತ್ತಿಗೆ ಕೂ ಕೂಗ್ತಾ ಇತ್ತು.
ಹಾಯ್ ಎವ್ರಿ ಒನ್, ಅಮ್ಮನ ಮನೆಗೆ ಬಂದ್ವಿ ನಿನ್ನೆನೆ. ಟಯರ್ಡ್ ಆಗಿಬಿಟ್ಟಿದ್ವಿ ಮತ್ತು ನಮ್ಮ ಅಮ್ಮಂಗೆ ಫುಲ್ ಸುಸ್ತಾಗೋಗಿತ್ತು. ವಾಮಿಟ್ ಬೇರೆ ಮಾಡಿಕೊಂಡ್ರು ಅವರು ಎರಡು ಸಲ, ಮತ್ತು ನನಗೂ ಸುಸ್ತಾಗಿತ್ತು. ಮಗಳಿಗೆ ಹುಷಾರು ಬೇರೆ ಇಲ್ಲ, ಈಗ ಕೋಲ್ಡ್ ಆಗಿಬಿಟ್ಟಿದೆ. ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅವಳನ್ನ. ಈಗ ಇಲ್ಲಿ ಟೆರೆಸ್ ಮೇಲೆ ತಿಂಡಿ ತಿನ್ಸೋಣ ಅಂತ ಕರ್ಕೊಂಬಂದಿದ್ದೀನಿ, ತಿಂತಾ ಇಲ್ಲ ಅವಳು, ಆಟ ಆಡ್ತಾ ಇದ್ದಾಳೆ. ಹಾಗೆ ಸ್ವಲ್ಪ ಶಾಪಿಂಗ್ ಬೇರೆ ಹೋಗಬೇಕು.
ಹಬ್ಬಕ್ಕೆ ಮಕ್ಕಳಿಗೆ ಬಟ್ಟೆ ತೊಗೊಳ್ಳೋಣ ಅಂತ. ನೋಡೋಣ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ, ಹಾಗೆ ಅಪ್ಲೋಡ್ ಮಾಡ್ತೀನಿ. Thank you so much, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿನ್ನೆ ನಾನು ಅಷ್ಟು ಯಾವುದೇ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ನಾನು ಫುಲ್ಲು ಫುಲ್ಲು ಟಯರ್ಡ್ ಅಂದರೆ ಟಯರ್ಡ್ ಆಗಿಬಿಟ್ಟಿದ್ವಿ. ನಮ್ಮ ಅಮ್ಮ ಬೇರೆ ಒಂದು ರೋಡಲ್ಲಿ ಒಂದು ಎರಡು ಮೂರು ಸರಿ ವಾಮಿಟ್ ಬೇರೆ ಮಾಡಿಕೊಂಡ್ರು. ಏಲಕ್ಕಿ ಕೊಟ್ಟಿದ್ದೆ ನಾನು ಒಬ್ಬರು.
ಅದೇನೋ ಗೊತ್ತಿಲ್ಲ, ನಮ್ಮ ಅಮ್ಮಂಗೆ, ನನಗೆ, ನನ್ನ ತಂಗಿಗೆ ಎಲ್ಲರಿಗೂ ವಾಮಿಟಿಂಗ್ ಸೆನ್ಸೇಷನ್ ಇದೆ. ಅದೇನೋ ಕಮ್ಮಿನೇ ಆಗ್ತಾ ಇಲ್ಲ. ಕಮ್ಮಿ ಮೀನ್ಸ್ ಪರವಾಗಿಲ್ಲ, ನಮ್ಮ ಅಮ್ಮನ್ ಕಂಪೇರ್ ಮಾಡ್ಕೊಂಡ್ರೆ ನಮಗೆ ಟ್ರಾವೆಲ್ ಮಾಡಿ ನಮ್ಮಮ್ಮನೇ ಸ್ವಲ್ಪ.
ಎಲ್ಲೋಗ್ಬಿಟ್ಟು ಬಂದೆ ನೀನು?
ಆ
ಎಲ್ಲೋಗ್ಬಿಟ್ಟು ಬಂದೆ?
ಪಟ್ಟು ಬಟ್ಟು ಹೋಗ್ಬಿಟ್ಟಲ್ಲ.
ಹಾಂ, ಎಲ್ಲಿಗೆ ಹೋಗಿದ್ವಿ ನಾವು?
ಒಗ್ಗರೆ ಬಟ್ಟೆ ಹಾಕಕ್ಕೆ ಹೋಗ್ತೆ.
ಅಲ್ಲ, ನಿನ್ನೆ ಎಲ್ಲಿ ಹೋಗಿದ್ವಿ?
ಎಲ್ಲರ ಮೇಲ್ಗಡೆ.
ಹ್ಞೂ ಅಲ್ಲಮ್ಮ, ಯಾರ ಮನೆಗೆ ಹೋಗಿದ್ವಿ ನಾವು?
ದಿಯ ಮನೆಗೆ.
ದಿಯಾ ಮನೆಗೆ. ಯಾರ್ಯಾರಿದ್ರು?
ದಿಯ,
ಹ್ಞೂ ಹ್ಞೂ
ತುಳಸಿ, ಅತ್ತೆ, ಮಾಮ ಎಲ್ಲ ಇತ್ತು.
ಹ್ಞೂ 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 ಇವಾಗ ನಿಂಗೆ ಹುಷಾರು ಬೇರೆ ಇಲ್ವಲ್ಲ, ಏನು ಮಾಡೋದು?
ಹೆಸರು ಬರ
ಹ್ಞೂ
ಏನ್ ಮಾಡೋದು?
ಏನು ಮಾಡೋದು ಹೇಳು?
ಏನ್ ಮಾಡೋದು?
ನಡಿ ಹಾಸ್ಪಿಟ್ಲಿಗೆ ಹೋಗೋಣ.
ಹ್ಞೂ ಹ್ಞೂ Hi everyone.
ಹ್ಞೂ ಸರಿ. ಹಾಯ್ ಎವ್ರಿ ಒನ್ ಮಾಡಿಬಿಡು. ಹ್ಞೂ thank you.
Thank you.
ಹ್ಞೂ ಸರಿ, ನೋಡಿ ಮೂಗಲ್ಲ ಹೆಂಗೆ ಸೋರ್ತೈತೆ.
Huh?
ಹ್ಞೂ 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 ನಡಿ ಹೋಗೋಣ.
ಮುಗಲ ಚಾಪತ್ತೆ ಕೋಕಾಯು.
ಮೇಲತ್ತು. ಹ್ಞೂ ಇಲ್ಲಿ ನೋಡಿ, ಇಲ್ಲಿ ನೀನು ಕೊಡ್ತೀಯಾ? ನಿಂಗೇನಾಗಿದೆ ಅಂತ ಹೇಳ್ತೀಯಾ? ನೋಡಿ
ನನಗೆ ಅದಕ್ಕೆ ಹಾಕು, ಅದಕ್ಕೆ
ಏನಮ್ಮ, ನಡಿ ಔಷಧಿ ಕುಡಿ ನಡಿ. ಚಿನ್ನಿ ತಗೋ ಔಷಧಿ ಕುಡಿ, ತಗೊಳಮ್ಮ.
ಕೊಡ ಕೈಗೆ.
ಹ್ಞೂ ಏನಂದ್ರೆ ಹೇಳು ಡಾಕ್ಟ್ರು? ಬೇಗ ಬೇಗ ಕೊಟ್ಬಿಡು. ಏನಾಗಿತ್ತು ನಿಂಗೆ? ಆ ಅಂದರೆ ನೆಗಡಿ ನೆಗಡಿ.
ಅಬ್ಬು.
ಹ್ಞೂ ಇವಾಗ ಎಲ್ಗೋಗೋಣ? ಬಟ್ಟೆ ತರಕ್ಕೆ ಹೋಗೋಣ ಈಗ?
ಹ್ಞೂ ಹ್ಞೂ
ಹ್ಞೂ ನಿಂಗೆ ನಿಂಗೆ ಗುಂಡಂಗೆ.
ಆ ಹಾಂ ಬಾ ಹೋಗ ಬಾ ಬಾ ಬಾ.
ಹ್ಞೂ ನಡಿ ಹೋಗೋಣ. ಹ್ಞೂ ಇವಾಗ ನಾನು ಚಿನ್ನಿ ಬಟ್ಟೆ ತರಕ್ಕೆ ಹೋಗ್ತೀವಿ. ಹಬ್ಬಕ್ಕೆ ಮಕ್ಳಿಗೆ ಮಾತ್ರ ಬಟ್ಟೆ ತರೋಣ ಅಂತ. ನೋಡೋಣ ಏ ಯಾವ ಥರದ್ದು ಸಿಗುತ್ತೆ ಅಂತ ಈ ಸಲ. ಇಲ್ಲೇ ನಿಯರ್ ಬೈ ಟ್ರೆಂಡ್ಸ್ ಇದೆ, ಟ್ರೆಂಡ್ಸಿಗೆ ಹೋಗೋಣ ಅಂತ ಅನ್ಕೊತಾ ಇದ್ದೀನಿ ಇವತ್ತು. ನೋಡೋಣ ಅಲ್ಲಿ ಯಾವ ಥರ ಸಿಗುತ್ತೆ ಅಂತ. ಆಮೇಲೆ ಸ್ವಲ್ಪ ಡೈಲಿ ವೇರ್ಸು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಎರಡು ಕಡೆನೂ ಹೋಗ್ಬೇಕು ಇವತ್ತು. ನೋಡ್ತೀನಿ, ನಾನು ತೊಗೊತೀನೋ ಇಲ್ವೋ ಗೊತ್ತಿಲ್ಲ. ಸೊ ಬನ್ನಿ ನೋಡೋಣ ಏನೇನು ಪರ್ಚೇಸ್ ಮಾಡ್ತೀವಿ ಅಂತ.
ನಮ್ಮ ಮನೆ ನಿಯರ್ ಬೈ ರಿಲಯನ್ಸ್ ಟ್ರೆಂಡ್ಸ್ ಇತ್ತು. ಮಕ್ಕಳಿಗೆ ರಿಲಯನ್ಸಲ್ಲಿ ಟ್ರೆಂಡ್ಸಲ್ಲಿ ತುಂಬ ಚೆನ್ನಾಗಿ ಬಟ್ಟೆಗಳು ಸಿಗ್ತವೆ. ನನಗಂತೂ ತುಂಬ ಇಷ್ಟ. ನಮ್ಮ ಬಟ್ಟೆಗಳಾಗಿರ್ಬೋದು, ಮಕ್ಕಳು ಬಟ್ಟೆಗಂತೂ ಕ್ಯೂಟ್ ಕ್ಯೂಟ್ ಆಗಿರ್ತವೆ. ನಾನು ಅವಾಗವಾಗ ಶಾಪಿಂಗ್ ಮಾಡ್ತೀನಿ ಟ್ರೆಂಡ್ಸಲ್ಲೂ ಕೂಡ. ಸೊ ಕಲೆಕ್ಷನ್ಸ್ ಇವಾಗ ಹಬ್ಬಕ್ಕೆ ಹೆಂಗಿದೆ ಅಂತ ಹೋಗಿ ನೋಡಿದೆ, ತುಂಬಾನೇ ಚೆನ್ನಾಗಿತ್ತು. ಹಾಗೆ ನಾನು ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ ಇದೇ ವಿಡಿಯೋದಲ್ಲಿ. ನೆಕ್ಸ್ಟು ನೀವು ಹೋಮ್ ಟೂರ್ ಮಾಡಿ ಅಂತೆಲ್ಲ ಕೇಳಿದ್ದೀರಾ ನನಗೆ, ಹಸ್ಬೆಂಡ್ ಮನೆ ಹೋಮ್ ಟೂರ್ ಮಾಡಿ ತುಂಬ ಚೆನ್ನಾಗಿದೆ ಅಂತೆಲ್ಲ. ಖಂಡಿತ ಹೋಮ್ ಟೂರ್ ನಾನು ಮಾಡ್ತೀನಿ ನೆಕ್ಸ್ಟ್ ಟೈಮ್ ಹೋದಾಗ. ಆಮೇಲೆ ತುಂಬ ಆಫರ್ಸ್ ಕೂಡ ಇತ್ತು ಟ್ರೆಂಡ್ಸಲ್ಲಿ. ನೀವು ನಿಮ್ಮ ನಿಯರ್ ಬೈ ಟ್ರೆಂಡ್ಸಲ್ಲಿ ಟ್ರೈ ಮಾಡ್ಬೋದು. ಕಿಡ್ಸ್ ವೇರ್ ಅಂತೂ ತುಂಬ ಚೆನ್ನಾಗಿತ್ತು. ಅಂದರೆ ಏನು ಬೇಜಾರಾಗಿದ್ದು ನನಗೆ ಅಂದರೆ, ಗರ್ಲ್ಸಿಗೆ ತುಂಬ ಚೆನ್ನಾಗಿ ಬಟ್ಟೆಗಳು ಸಿಕ್ತು ಇಲ್ಲಿ. ನನ್ನ ಮಗನಿಗೇನಷ್ಟು ಕಲೆಕ್ಷನ್ಸ್ ಇರಲಿಲ್ಲ ಇಲ್ಲಿ. ಅವನಿಗೆ ಬೇರೆ ಅಂಗಡಿಗೆ ಹೋಗಿ ಟ್ರೈ ಮಾಡಬೇಕು ನಾನು. ನೋಡಿ, ಮಕ್ಳಿಗೆ ಹೆಣ್ಮಕ್ಳಿಗೆ ತುಂಬಾ ಚೆನ್ನಾಗಿದೆಲ್ಲ ಆಫರಲ್ಲಿ ಇತ್ತು. ಇದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಅಷ್ಟೇ ಇತ್ತು ಇದು. ಎಲ್ಲ ಎಮ್ ಆರ್ ಪಿನೇ ತುಂಬಾ ಪ್ರೈಸ್ ಜಾಸ್ತಿ ಇದೆ. ಹಬ್ಬಕ್ಕೇನೋ ಆಫರ್ ಹಾಕಿದ್ದಾರೆ. ನಾನು ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ಬಜೆಟ್ ಫ್ರೆಂಡ್ಲಿ ಆಗಿ ಶೋರೂಮು ಆ ಥರ ಎಲ್ಲ ಹೋಗಿ ತಗೊಳ್ಳೋದ್ ಬದಲು ಈ ರೀತಿ branded showroom means Orion mall, Mantri mall ಅಲ್ಲೆಲ್ಲ ಬ್ರ್ಯಾಂಡೆಡ್ಸ್ ಎಲ್ಲ ಸಿಗ್ತವೆ. ಅದ್ರಲ್ಲಿ ಹೋಗಿ ಟ್ರೈ ಮಾಡಿ, ತುಂಬಾ ಒಳ್ಳೊಳ್ಳೆ ಆಫರ್ಸ್ ಇರುತ್ತೆ. ಸುಮ್ಮನೆ ಹೋಗಿ ನಾವು ಎಲ್ಲೆಲ್ಲೋ ತಗೊಳ್ಳೋ ಬದಲು ಒಂದು ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿನೇ ಜಾಸ್ತಿ ಆಗ್ಲಿ ಬಿಡಿ, ಆ ಬಾಳ್ಕೆ ಬರುತ್ತೆ ಬಟ್ಟೆ ಅಂತ ತಗೊಳ್ಳೋದು ಬೆಸ್ಟು ಅಂತ ಹೇಳ್ತೀನಿ ನಾನು. ಎಲ್ಲ ತುಂಬಾ ವರ್ತ್ ಇರುತ್ತೆ ಇದು ತಗೊಳ್ಳೋದಕ್ಕೆ. ಸೊ ಹಂಗಾಗಿ ಬ್ರ್ಯಾಂಡೆಡ್ಸೇ ಟ್ರೈ ಮಾಡಿ ಆದಷ್ಟುನು. ಅವ್ರವ್ರ ಅನುಕೂಲ ತಕ್ಕನಾಗ ಹೆಂಗಿರುತ್ತೋ ಹಂಗೆ ಟ್ರೈ ಮಾಡ್ತೀರಾ, ಹೌದು. ಆದ್ರೆ ನನ್ ನಾನ್ ಹೇಳೋದೇನು ಅಂತಂದ್ರೆ ಬಜೆಟ್ ಅಲ್ಲೂ ಸಿಗುತ್ತೆ. ಸೊ ಇಲ್ಲೇ ಟ್ರೈ ಮಾಡ್ಬೋದಲ್ಲ ತಗೊಳಂಗಿದ್ರೆ, ಬಾಳ್ಕೆ ಬರುತ್ತೆ, ಕಲರ್ ಫೇಡ್ ಆಗಲ್ಲ, ಏನಿಲ್ಲ ಅನ್ನೋದು ಒಂದಷ್ಟೇ. ಆಮೇಲೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋದಾದ್ರೆ, ಆ ಮನೆ ನಿಮ್ದು ಬಾಡಿಗೆ ಕೊಟ್ಟಿದ್ದೀರಾ ಹಸ್ಬೆಂಡ್ ಮನೆ ಅಂತೆಲ್ಲ ಕೇಳ್ತಾ ಇದ್ದೀರಾ. ಹೌದು, ನಾವು ಮನೆ ಬಾಡಿಗೆ ಕೊಟ್ಟಿದೀವಿ. ಆಮೇಲೆ ನಿಮ್ಮ ಅತ್ತೆ ಮಾವ ಜೀವನಕ್ಕೆ ಏನ್ ಮಾಡ್ತಾರೆ ಅಂತೆಲ್ಲ ಕೇಳಿದೀರಾ ಸುಮಾರು ಜನ. ನನ್ಗೆ ಡೇ ಒನ್ ಇಂದ ಇದೇ ಪ್ರಶ್ನೆ ಕೇಳ್ತಾನೆ ಇದ್ದೀರಾ ನನ್ಗೆ. ಆ ರೆಂಟ್ ಬರುತ್ತಲ್ಲ, ಆ ರೆಂಟ್ ತಗೊಂತಾರೆ ಅವರಿಬ್ರು.
ಆಮೇಲೆ ಒಬ್ನೇ ಮಗನ ಒಬ್ನೇ ಮಗನ ನಿಮ್ಮ ಹಸ್ಬೆಂಡ್? ಹೌದು, ಒಬ್ನೇ ಮಗ ಅವರು. ಮತ್ತೆ ಹೇಳದ್ನಲ್ಲ ನಾದ್ನಿ ಇದಾರೆ ಅಂತ ಅನ್ಬಿಟ್ಟು. ಆಮೇಲೆ ಆ ನಾದ್ನಿ ಜೊತೆ ಚೆನ್ನಾಗಿದ್ದೀರಾ ಅಂತ ಕೇಳಿದೀರಾ. ಏನ್ ಕ್ವಶನ್ ಅಂತ ಕೇಳಿದೀರಾ ನನಗ್ ಗೊತ್ತಿಲ್ಲ. ಆಬ್ವಿಯಸ್ಲಿ ಚೆನ್ನಾಗಿರ್ತೀವಿ ನಾವು. ಆಮೇಲೆ ಫೈನಲಿ ಒಂದಷ್ಟು ಬಟ್ಟೆ ತಗೊಂಡು ನಾನು ಬಿಲ್ ಮಾಡಿಸ್ದೆ. ಚಿನ್ನಿಗ್ ಬೇರೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅವಳು ಸ್ವಲ್ಪ ಟಯರ್ಡ್ ಆಗಿತ್ತು, ಸುಸ್ತಾಗಿತ್ತು ಅವಳಿಗೆ.
ಯಾವುದು
ಇದು
ನೋಡು, ಅಲ್ಲೈತೆ ನೋಡು. ಚೆನ್ನಾಯ್ತಾ? ಚೆನ್ನಾಯ್ತಮ್ಮ? ಹ್ಞೂ.
ಆಮೇಲೆ ಮನೆಗೆ ಬಂದ್ವಿ. ಚಿನ್ನಿಗೆ ಜ್ಯೂಸ್ ಎಲ್ಲ ಕೊಡಿಸ್ದೆ, ಅಲ್ಲೇನೆ ಆರೆಂಜ್ ಜ್ಯೂಸ್ ಕೊಡಿಸ್ಬಿಟ್ಟು ಮನೆಗೆ ಬಂದೆ ನಾನು. ಬೆಂಡೆಕಾಯಿ ಸಾಂಬಾರ್ ಮಾಡಿದ್ರಲ್ವಾ, ನಾನು ಚಿನ್ನಿ ಸ್ವಲ್ಪ ತಿನ್ಬಿಟ್ಟು ರೆಸ್ಟ್ ಮಾಡಿದ್ವಿ. ಆ ಇವತ್ತಿನ ಡೇ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ. ಆಮೇಲೆ ಇನ್ನೊಂದು ಕ್ವಶನು, ನಿಮ್ ನಾದ್ನಿಗ್ ಮದ್ವೆ ಆಗಿದ್ಯಾ ಅಂತ ಕೇಳಿದೀರಾ. ಹೌದು, ಮದ್ವೆ ಆಗಿ ಸುಮಾರು ಹದಿಮೂರಿಂದ ಹದಿನಾಲ್ಕು ವರ್ಷ ಆಗಿದೆ ಅವ್ರಿಗೆ. ನಮ್ಮ ಸ್ವಂತ ರಿಲೇಟಿವ್ಸ್ಗೆ ಕೊಟ್ಟಿದ್ದಾರೆ, ಮೀನ್ಸ್ ನಮ್ಮ ಮಾವ ಅವ್ರ ಅಕ್ಕನ ಮಗನ್ಗೆ ಕೊಟ್ಟಿದ್ದಾರೆ. ಸುಮಾರು ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡಿದೀನಿ ಇವತ್ತು ಅಂತ ಅನ್ಕೊಂಡಿದೀನಿ. ಹೀಗೆ ನನ್ನ ವಿಡಿಯೋ ಸಪೋರ್ಟ್ ಮಾಡ್ತಾ ಇರಿ. Thank you so much. ನಾಳೆ September sixth, black day of my life ಅಂತಾನೆ ಹೇಳ್ಬೋದು. ಗೊತ್ತಿಲ್ಲ ನಾನು ನಾಳೆ ಹೇಗಿರ್ತೀನಿ ಅಂತ. ನಾನು ಆಗ್ಲೇ ಎಲ್ಲರ ಮೇಲೆ ಕಿರ್ಚಾಡ್ತೀನಿ, ಕೂಗಾಡ್ತಾ ಇದ್ದೀನಿ, ಒಂಥರ ಫಸ್ಟ್ರೇಷನ್ ಆಗ್ತಾ ಇದೆ ನನಗೆ. ನೋಡೋಣ ಹೇಗಿರ್ತೀನಿ ನಾಳೆ, ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ ನನಗೆ. ಎನಿವೇಸ್ ನಾನು ಅಪ್ಲೋಡ್ ಮಾಡ್ತೀನಿ ನಾಳೆ ವಿಡಿಯೋನ. Stay tune.